ಎಲ್ರೂ ನಮ್ಮನೆಗೆ ಹೋಗ್ತಿದೀವಷ್ಟೇ.
ನಾವ್ ಬರಲ್ಲ ಅಮ್ಮ, ನಾವ್ ಬರಲ್ಲ. ಈಗ್ಲೇ ಆಸ್ತಿನೆಲ್ಲ ಕಳ್ಕೊಂಡು ಸಮಾಜದಲ್ಲಿ ನಮ್ ಬೆಲೆ ಕಮ್ಮಿ ಆಗಿದೆ. ಇವಾಗ ತವ್ರ ಮನೆಗೆ ನನ್ ಗಂಡನ್ ಮನೆಯವ್ರನ್ನ ಕರ್ಕೊಂಡ್ ಬಂದ್ರೆ ಅವ್ರ ಬೆಲೆನ ನಾವೇ ಕಮ್ಮಿ ಮಾಡ್ದಂಗಾಗತ್ತೆ.
ಅದು ಹಾಗಲ್ಲಮ್ಮ.
ಅಮ್ಮ, ಪದ್ಮಾವತಿ ಹೇಳಿದ್ದೆ ಸರಿ, ನಾವೆಲ್ಲೂ ಬರಲ್ಲ.
ಅಯ್ಯೋ
ಪದ್ಮಾವತಿ, ಏನಾಯ್ತು?
ನಮ್ಮಮ್ಮ ಅವ್ರ ಮನೆಗ್ ಹೋಗೋಣ ಅಂತಿದ್ದಾರೆ.
ನೋಡಿ ಅಳಿಯಂದ್ರೆ, ಮನೆಗ್ ಬನ್ನಿ ಅಂದ್ರೆ ಬರೋದಿಲ್ಲ ಅಂತ ಈ ತರ ಹಠ ಮಾಡ್ತಾ ಇದ್ದಾರೆ.
ಕ್ಷಮಿಸಿ ಅತ್ತೆ, ನಮ್ಮ ಪರಿಸ್ಥಿತಿನ ನೋಡಿ ನೀವು ಬರಕ್ ಹೇಳ್ತಾ ಇದ್ದೀರಾ. ಅದು ನಿಮ್ ಪ್ರೀತಿ. ಇಂಥ ಪ್ರೀತಿ ನಮಗ್ ಸಿಗ್ತಿರೋದಕ್ಕೆ ನಿಜವಾಗ್ಲೂ ನಮಗ್ ತುಂಬಾ ಖುಷಿ ಇದೆ.
ಮುದ್ದು ಪೆದ್ದು ಮಾತನಾಡು ಅರಗಿಣಿ.